ಸುದ್ದಿ, ಸಾರಿಗೆ ನೌಕರರಿಂದ ಸರ್ಕಾರಕ್ಕೆ ಮಾರ್ಚ್ ಎರಡರ ಗಡುವನ್ನು ನೀಡಲಾಗಿದೆ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಅನ್ವಯವಾಗುವಂತೆ ವೇತನ ಹೆಚ್ಚಳಕ್ಕೆ ಆಗ್ರಹಿಸಿ ನೌಕರರಿಂದ ಪ್ರತಿಭಟನೆ. ನಿನ್ನೆ ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ರು, ನಮ್ಮ ಬೇಡಿಕೆಯನ್ನ ಈಡೇರಿಸಲೇಬೇಕು ಅಂತ. ಸರ್ಕಾರ ಒಂದು ರಿಯಾಯಿತಿ ದರದಲ್ಲಿ ಒಂದು ವಿಚಾರ ಹೇಳಿದ್ರು ಕೂಡ ಒಪ್ಕೊಂಡಿರ್ಲಿಲ್ಲ. ಆಗಲ್ಲ, ನಾವು ಏನ್ ಕೇಳ್ತಾ ಇದೀವೋ ಅದನ್ನ ಈಡೇರಿಸಲೇಬೇಕು ಅಂತ ನಿನ್ನೆ ಒಂದು ಮೀಟಿಂಗ್ ಮಾಡ್ಕೊಂಡಿದ್ರು. ಏನ್ ಮಾಡ್ಬೇಕು, ಏನು ಏನ್ ನಮ್ಮ ಬೇಡಿಕೆ ಇದೆ ಅದನ್ನ ಸೊ ಅದನ್ನ ತಿಳಿಸಿದ್ದಾರೆ. ಮಾರ್ಚ್ ಎರಡರವರೆಗೆ ಗಡುವು ಕೊಟ್ಟಿದ್ದಾರೆ, ಅಷ್ಟರೊಳಗೆ ಮಾಹಿತಿ ನಮಗೆ ನೀಡಬೇಕು ಅಂತ ಹೇಳಿದ್ದಾರೆ. ನಾವು ವಿಭಾಗವಾರು ಪ್ರತಿಭಟನೆ ಮಾಡಬೇಕಾಗತ್ತೆ, ನಾವು ಇಟ್ಟಂತ ಬೇಡಿಕೆನ ನೀವು ಈಡೇರಿಸಲಿಲ್ಲ ಅಂತ ಅಂದ್ರೆ ಮತ್ತೆ ಮುಷ್ಕರ ಇದೆಲ್ಲದ್ರದ್ದು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಸಾರಿಗೆ ನೌಕರರಿಗೆ ಇಪ್ಪತ್ತಾರು ತಿಂಗಳ ವೇತನ ಹೆಚ್ಚಳ ಹಿಂಬಾಕಿ ಪಾವತಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದರಿಂದ ಅನ್ವಯವಾಗುವಂತೆ ವೇತನ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಮಾಡಿರುವ ಆದೇಶ ಒಪ್ಪದ ಸಾರಿಗೆ ನೌಕರರು ಗುರುವಾರ ಯಶಸ್ವಿಯಾಗಿ ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಮಾರ್ಚ್ ಒಂದರವರೆಗೂ ಗಡುವು ನೀಡಿದ್ದಾರೆ. ಮಾರ್ಚ್ ಒಂದರವರೆಗೂ ನಾವು ನೋಡ್ತೀವಿ, ನಾವು ಹೇಳಿದ್ದು ಆಗ್ಲಿಲ್ಲ ಅಂತಂದ್ರೆ ಮುಂದೆ ನಾವೇನ್ ಮಾಡಬೇಕು, ಆ ಹೋರಾಟ ಯಾವ ರೀತಿಯಾಗಿ ಎಫೆಕ್ಟಿವ್ ಆಗಿರ್ಬೇಕು ಅನ್ನೋದನ್ನ ನಾವು ಡಿಸೈಡ್.